TEJ PRABHU NEWSಗೆ ಸ್ವಾಗತ. ಕೂಡಲ ಸಂಗಮ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮುದಾಯದ 2A ಮೀಸಲಾತಿ ಹೋರಾಟದಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯ ದೌರ್ಜನ್ಯವನ್ನು ಖಂಡಿಸಿ ರಾಜ್ಯಪಾಲರು ಬೆಂಗಳೂರು ಇವರಿಗೆ ಹುಕ್ಕೇರಿ ತಾಲೂಕಾ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ದೂರಿನ ಪತ್ರ ಸಲ್ಲಿಸಲಾಯಿತು. ಹೌದು ವೀಕ್ಷಕರೇ, ಪೊಲೀಸರು ಪ್ರತಿಭಟನೆಯನ್ನು ನಿಯಂತ್ರಿಸಲು ಮಾರಣಾಂತಿಕ ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯಗಳಾಗಿದ್ದು, 100ಕ್ಕೂ ಹೆಚ್ಚು ಹೋರಾಟಗಾರರ ಜೀವನ ಚಿಂತಾಜನಕವಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರಾಜ್ಯದ ಕೋಟ್ಯಾಂತರ ಪಂಚಮಸಾಲಿಗಳು ದುಃಖವನ್ನು ಅನುಭವಿಸುತ್ತಿದ್ದಾರೆ. ಕೂಡಲೇ ರೈತರ ಮೇಲೆ ಹಾಗೂ ವಕೀಲರ ಮೇಲೆ ಹಾಗೂ ಪಂಚಮಸಾಲಿ ಜನರ ಮೇಲೆ ಹಾಕಿರುವ ಎಫ್ಐಆರ್ ಕೇಸವನ್ನು ಹಿಂಪಡೆಯಬೇಕು ಹಾಗೂ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಜಗದ್ಗುರು ಹಾಗೂ ಲಿಂಗಾಯತ್ ಪಂಚಮಸಾಲಿಗಳ ಕ್ಷಮೆ ಕೇಳಬೇಕು. ವಕೀಲರ ಮೇಲೆ, ಹೋರಾಟಗಾರರ ಮೇಲೆ, ಇನ್ನುಳಿದ ಎಲ್ಲ ಸಮುದಾಯದ ಪರ ಪೊಲೀಸರು ಮಾರಾಂತಿಕ ಹಲ್ಲೆಯನ್ನು ಸಮಸ್ತ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಎಂದು ತಾಲೂಕಾ ಪಂಚಮಸಾಲಿ ಮುಖಂಡರು, ಕುರ್ಬೇಟ್ ವಕೀಲರು, ಜೋಶಿ ವಕೀಲರು, ಶಕತ್ ವಕೀಲರು, ವಿಜಯ್ ರೌದಿ ಸರ್, ಭೀಮಪ್ಪ ಚೌಗಲೆ, ವಿರೂಪಾಕ್ಷ ಮರಣ್ಣವರ್, ರವೀಂದ್ರ ಪರಕನಟ್ಟಿ, ಅಶೋಕ್ ಪಟ್ನಶೆಟ್ಟಿ, ಸುಭಾಷ್ ನಾಯ್ಕ್ ಮತ್ತು ತಾಲೂಕಿನ ಇನ್ನುಳಿದ ಎಲ್ಲ ರೈತ ಮುಖಂಡರು, ಪಂಚಮಸಾಲಿ ಮುಖಂಡರು, ಎಲ್ಲ ವಕೀಲರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ನಮ್ಮ ಪಂಚಮಸಾಲಿ ಲಿಂಗಾಯತ್ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ರಕ್ತ ಬರಿಸಿದ ಸರ್ಕಾರಕ್ಕೆ ನಮ್ಮ ಧಿಕ್ಕಾರವಿರಲಿ ಎಂದು ಘೋಷಣೆ ಕೂಗಿದರು. ಪಂಚಮಸಾಲಿಗಳ ರಕ್ತ ವ್ಯರ್ಥವಾಗಲು ಬಿಡುವುದಿಲ್ಲ. ಕರ್ನಾಟಕದ ಕೋಟ್ಯಾಂತರ ಪಂಚಮಸಾಲಿಗಳ ಪ್ರತಿಜ್ಞೆಯಾಗಿದೆ. ಇಂಥ ಹೀನ ಕೃತ್ಯ ಮಾಡಿಸಿದ ಸಿಎಂ ಸಿದ್ದರಾಮಯ್ಯನವರೇ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಪಂಚಮಸಾಲಿಗಳು ತಕ್ಕ ಉತ್ತರ ನೀಡಲಿದ್ದಾರೆ ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. TEJ PRABHU NEWS, Hukkeri.
ADGP ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಉತ್ತರ ವಲಯದ ಡಿಜಿಗಳನ್ನ ಈ ಕೂಡಲೇ ವಿಚಾರವನ್ನು ಬದಿಗಿಟ್ಟು ತಕ್ಷಣದಲ್ಲಿ ಜಾರಿಗೆ ಬರುವಂತೆ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಬೇಕೆಂದು ಈ ಮೂಲಕ ನಾನು ಒತ್ತಾಯಪಡಿಸುತ್ತೇನೆ. ಜೈ.
ಬಂಧುಗಳೇ, ನಾವು ಪಂಚಮಸಾಲಿಯವರ 2Aದಲ್ಲಿ ನಾವು ಮೀಸಲಾತಿ ಕೇಳೋದು ನಾವು ಕಾನೂನುಬದ್ಧವಾಗಿ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ
ಸಿದ್ದರಾಮಯ್ಯರು ಹಿಂದುಳಿದ ವರ್ಗದವರ ನನಗೊಂದು ಮನವಿ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗದವ್ರು ನಾವು ಯಾರೂ ಮೀಸಲಾತಿ ಕಸ್ಕೊಳಂಗಿಲ್ಲ. SC ST ಅವ್ರಿಗೆ ಏನೈತಿ ಅವ್ರ ಮೀಸಲಾತಿ ಅವ್ರಿಗೆ ಅದಾವ. ನಾವು ನಮಗೊಂದು ಇಷ್ಟತ್ರ ಜಾಗ ಕೊಡ್ರಿ ಅಂತ ಬೇರೆ 2Aದಾಗ ಕೇಳತ್ತವ, ಬೇರೆ ಯಾರ ತರ ನಾವು ಕೇಳಂಗಿಲ್ಲ. ಇದನ್ನು ಕೊಡೋದು ಅಡ್ಡ ಹಿಡಿಸೋ ಸಲುವಾಗಿ ಅದನ್ನು ಹೊಸ ದಂಧೆ ಎಬ್ಸಿದ್ದಾರೆ ತಪ್ಪಿಸೋ ಸಲುವಾಗಿ. ಮತ್ತು ಸಿದ್ದರಾಮಯ್ಯನವರು ತಪ್ಪು ತಿಳ್ಕೊಬಾರ್ದು. ಅವರು ವರ್ಣಾ ಕ್ಷೇತ್ರದಾಗ ಲಿಂಗಾಯತರ ಹೋಟೆಲ್ ಅವ್ರು ಆರಿಸಿ ಬರಕ್ಕೆ ಸಾಧ್ಯ ಇಲ್ಲ. ಅವರ ಸಾರ್ವಜನಿಕವಾಗಿ MLA ಎಲೆಕ್ಷನ್ದಾಗ ಕ್ಷಮೆ ಕೇಳಿದರು. ನಮ್ಮ ಇಂಟರ್ನಲ್ ಕೆಲವು ಮಂದಿ ಅವ್ರಿಗೆ ಸಹಕಾರ ಕೊಟ್ಟ ಗದ್ದಾರ್ತನ ಮಾಡಿದ್ರಿಂದ ಅವ್ರು ಹಿಂದೆ ಈ ಮಟ್ಟಕ್ಕೆ ಬಂದರು. ಖರೆ ನಮ್ಮ ಸಮಾಜಕ್ಕೆ ತುಳ್ಯಾತಾರು, ಇದು ನಮಗೆ ಕೆಟ್ಟ ಅನ್ಸದೈತಿ. ಮುಂದೆ ನದಾಫ್ ವಕೀಲರು ಹೇಳ್ದಂಗೆ ನಮ್ಮ ಓಟದಿಂದ ಆರಿಸಿ ಬಂದಂಥ ಎಲ್ಲ ಶಾಸಕರು, ಯಾವ ಪಕ್ಷ ಇರಲಿ, ಎಲ್ಲ ಶಾಸಕರು ಮತ್ತು ಸಂಸದರು, ಎಲ್ಲರೂ ಮಂತ್ರಿಗಳು ನಮಗೆ ಇದಕ್ಕೆ ಪಕ್ಷಾತೀತವಾಗಿ ಸದನದಾಗ ಬೆಂಬಲ ಕೊಡ್ಬೇಕು. ನಮ್ಮ ಪಕ್ಷದ ಓಟ್ ತಗೊಂಡು ನಮ್ಮ ಸಮಾಜದ ಓಟ್ ತಗೊಂಡಿಲ್ಲ ಅಂದ್ರೆ ಅವ್ರು ನಮಗೆ ಬೆಂಬಲ ಕೊಡೋದು ಬೇಡ. ತಗೊಂಡಿರಂದ್ರೆ ಅವ್ರ ಮನಸ್ಸಾಕ್ಷಿವಾಗಿ ಬಸವನ ಮೇಲೆ ಆಣಿ ಮಾಡಿ ನಮಗೆ ಅವ್ರ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನಾನು ಎರಡು ಮಾತು ಹೇಳಿ ಮುಗಿಸ್ತೇನೆ.
ಘೋಷಣೆ ಹೇಳ್ರಿ ಜೋರ್ಲೆ.